ಬೇಡವ ಬೇಡ ಮತ್ತು ಬೇಡ ಜಂಗಮರ ಸಮಸ್ಯೆ ಅಲ್ವೇ ಅಲ್ಲ ಇದು. ಅವರ ಜೊತೆಗೆ ಅವರ ಹೆಸರಿನಲ್ಲಿ ಇಡೀ ದಲಿತ ಸಮುದಾಯವನ್ನೇ ಅವರು ವಂಚಿಸ್ತಾ ಇದ್ದಾರೆ ಅನ್ನೋದನ್ನು ಎಲ್ಲರೂ ಕೂಡ ಗಮನಿಸಬೇಕಾಗತ್ತೆ. ಇದನ್ನ ಭಾಳ ಸೀರಿಯಸ್ ಇಶ್ಯೂ ಅಂತ ನಾನು ಅಂದ್ಕೊಂಡಿದ್ದೀನಿ. ಸುಮಾರು 20,000 ರಿಂದ 25,000 ಇರಬಹುದಾದಂತಹ ಬುಡಗ ಜಂಗಮರು ಈ ಕಳೆದ 5-6 ವರ್ಷಗಳಲ್ಲಿ 4.5 ಲಕ್ಷಕ್ಕಿಂತಲೂ ಹೆಚ್ಚು ಇವತ್ತು ಬೆಳೆದಿದ್ದಾರೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಎಲ್ಲಿ ಎಷ್ಟು ಅನ್ಯಾಯ ಆಗಿರ್ಬೋದು. ಕರ್ನಾಟಕದಲ್ಲಿ ಇವತ್ತು ಬೇಡ ಜಂಗಮ, ಬುಡಗ ಜಂಗಮ ಮತ್ತು ಬೇಡವ ಜಂಗಮ ನಡುವೆ ಭಾಳ ದೊಡ್ಡ ಗೊಂದಲದ ಇದು ನಡೀತಾ ಇದೆ. ಪ್ರಮುಖವಾಗಿ ಈ ಗೊಂದಲ ಇವತ್ತು ಆರಂಭ ಆಗಿದ್ದಲ್ಲ, ಕಳೆದ 30 ವರ್ಷಗಳಿಂದಲೂ ಕೂಡ ಈ ಬೇಡ ಜಂಗಮ ಮತ್ತು ಬುಡಗ ಜಂಗಮ ಅನ್ನುವಂತಹ ಒಂದು ಅತ್ಯಂತ ನಿಕೃಷ್ಟವಾದಂತಹ ಅಲೆಮಾರಿ ಸಮುದಾಯದ ಸವಲತ್ತುಗಳನ್ನು ಅತ್ಯಂತ ಶ್ರೀಮಂತರಾದಂತಹ ಮತ್ತು ಎಲ್ಲ ಅನುಕೂಲಗಳನ್ನು ಹೊಂದಿರುವಂತಹ ಬೇಡವ ಜಂಗಮರು ತಗೊಳ್ತಾ ಇರುವಂಥದ್ದು ಅತ್ಯಂತ ಅಕ್ಷಮ್ಯ ಅಂತೇಳ್ಬಿಟ್ಟು ನನಗೆ ಅನ್ನಿಸ್ತಾ ಇದೆ. ಇದರ ವಿರುದ್ಧವಾಗಿ ಸುಮಾರು 30 ವರ್ಷಗಳಿಂದ ಹೋರಾಟ ನಡೀತಲೇ ಇದೆ. ಅನೇಕ ಜಡ್ಜ್ಮೆಂಟ್ಗಳು ಬಂದಿದ್ದಾವೆ, ಅನೇಕ ಕಂಪ್ಲೇಂಟ್ಸ್ ಆಗಿದ್ದಾವೆ ಇದರ ಮೇಲೆ. ಆದರೂ ಕೂಡ ಇದು ನಿಲ್ತಾ ಇಲ್ಲ. ಸುಮಾರು 20,000 ರಿಂದ 25,000 ಇರಬಹುದಾದಂತಹ ಬುಡಗ ಜಂಗಮರು ಈ ಕಳೆದ 5-6 ವರ್ಷಗಳಲ್ಲಿ 4.5 ಲಕ್ಷಕ್ಕಿಂತಲೂ ಹೆಚ್ಚು ಇವತ್ತು ಬೆಳೆದಿದ್ದಾರೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಎಲ್ಲಿ ಎಷ್ಟು ಅನ್ಯಾಯ ಆಗಿರ್ಬೋದು ಇಲ್ಲಿ ಅಂತೇಳ್ಬಿಟ್ಟು. ಇಲ್ಲಿ ಬರೀ ಬೇಡ ಜಂಗಮ, ಬುಡಗ ಜಂಗಮ ಅಷ್ಟೇ ಅನ್ಯಾಯ ಆಗ್ತಾ ಇರೋದಲ್ಲ, ಆ ಪಟ್ಟಿಯಲ್ಲಿರುವಂಥ 101 ಅಸ್ಪೃಶ್ಯ ಜಾತಿಗಳಿಗೂ ಕೂಡ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಯಾಕೆ ಅಂತ ಕೇಳಿದ್ರೆ, ಇದು ವೀರಶೈವ ಬೇಡವ ಜಂಗಮರು ಅವರು ಈ SC ಪಟ್ಟಿಯಲ್ಲಿ ಇವುಗಳನ್ನು ತಗೊಂಡಿದ್ದ ಸವಲತ್ತುಗಳು ತಗೊಂಡ್ರೆ ಆಗುವಂಥ ಅನಾಹುತ ಏನು ಅನ್ನೋದು ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಇದು ಬರೀ ಬೇಡ ಮತ್ತು ಬೇಡ ಜಂಗಮರ ಸಮಸ್ಯೆ ಅಲ್ವೇ ಅಲ್ಲ ಇದು. ಅವರ ಜೊತೆಗೆ ಅವರ ಹೆಸರಿನಲ್ಲಿ ಇಡೀ ದಲಿತ ಸಮುದಾಯವನ್ನೇ ಅವರು ವಂಚಿಸ್ತಾ ಇದ್ದಾರೆ ಅನ್ನೋದನ್ನು ಎಲ್ಲರೂ ಕೂಡ ಗಮನಿಸಬೇಕಾಗತ್ತೆ. ಇದನ್ನ ಭಾಳ ಸೀರಿಯಸ್ ಇಶ್ಯೂ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಆ ಬುಡಗ ಜಂಗಮರಲ್ಲಿ ನನಗೆ ಗೊತ್ತಿದ್ದಂತೆ ಡಿಗ್ರಿ ಮಾಡಿದವರು ಕೂಡ ಯಾರೂ ಕಾಣಿಸಲ್ಲ ಬುಡಗ ಜಂಗಮ ಮತ್ತು ಬೇಡ ಜಂಗಮರಲ್ಲಿ. ಆದರೆ ಅವರ ಹೆಸರನ್ನ ಸರ್ಟಿಫಿಕೇಟ್ ತಗೊಂಡಂಥವರು ಎಲ್ಲ ಇದರಲ್ಲೂ ಎಲ್ಲ ಇಲಾಖೆಗಳು ಕೂಡ ಅತ್ಯಂತ ಕೀ ಪೋಸ್ಟ್ಗಳಲ್ಲಿ ಕುಂತಿದ್ದಾರೆ. ಇದಾಗ್ತಾ ಇರೋದೇನು ಅಂತಂದರೆ ಆ ಸಮುದಾಯದ ಹೆಸರನ್ನ ಹಿಂಗೆ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿದೆ. ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಅಲೆಮಾರಿ ಬುಡಕಟ್ಟು ಮಹಾಸಭೆಯಿಂದ ಇವತ್ತು ಎಲ್ಲ ಸಮುದಾಯಗಳು ಬಂದು ಬೇಡ ಜಂಗಮ, ಬುಡಗ ಜಂಗಮರ ಪರವಾಗಿ ಇವತ್ತು ನಿಂತಿದ್ದಾವೆ. ಅಂದರೆ ನಾವೆಲ್ಲ ಒಂದೇ, ನಮ್ಮ ನೋವೆಲ್ಲ ಒಂದೇ, ನಾವೆಲ್ಲರೂ ಕೂಡ ಬೇಡ ಜಂಗಮರಾಗಿರಲಿ, ಬುಡಗ ಜಂಗಮರಾಗಿರಲಿ, ಅಥವಾ ಸುಡುಗಾಡ್ಸಿದ್ದರಾಗಿರಲಿ, ಅಥವಾ ದೊಂಬರಾಗಿರಲಿ, ಯಾವುದೇ ಸಮುದಾಯ ಆಗಿರಲಿ, ನಾವೆಲ್ಲ ಒಂದೇ, ನಮ್ಮ ಸಮಸ್ಯೆಗಳೇ ಒಂದೇ ಅಂತ ಹೇಳ್ಬಿಟ್ಟು ತೋರಿಸೋದ್ರ ಮೂಲಕ ಅಲೆಮಾರಿ ಬುಡಕಟ್ಟು ಮಹಾಸಭೆಯಿಂದ ಈ ಸಭೆನ ಇವತ್ತು ಮಾಡಿದ್ದೀವಿ.
ಈ ಸಭೆಯಲ್ಲಿ ಅತ್ಯುತ್ತಮವಾದಂತಹ ವಿಷಯಗಳನ್ನು ಪ್ರಸ್ತಾಪ ಆಯಿತು. ಕೆಲವರು ಬಂದು ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ವಿರೋಧ ವ್ಯಕ್ತಪಡಿಸಿದವ್ರಿಗೂ ಕೂಡ ನಾವು ಸಮರ್ಥವಾಗಿ ಉತ್ತರ ಕೊಟ್ಟಿದ್ದೇವೆ. ಯಾಕಂದರೆ ನಮ್ಮ ಹತ್ರ ದಾಖಲೆಗಳಿದೆ, ಕೋರ್ಟಿನ ದಾಖಲೆಗಳಿದೆ, ಎಥ್ನೋಗ್ರಾಫಿಕಲ್ ರಿಪೋರ್ಟ್ಸ್ ಇದ್ದಾವೆ, ಬೇರೆ ಬೇರೆ ರಿಪೋರ್ಟ್ಸ್ ಇದ್ದಾವೆ, ಆಯೋಗಗಳು ಮಾಡಿರುವಂಥ ರಿಪೋರ್ಟ್ಸ್ ಇದ್ದಾವೆ. ಇವೆಲ್ಲವೂ ಇರೋದರಿಂದಾಗಿ ನಮಗಿವತ್ತು ನಾವು ಸಮರ್ಥವಾಗಿ ಎದುರಿಸಲಿಕ್ಕೆ ಸಾಧ್ಯ ಆಗಿದೆ. ಮುಂದಕ್ಕೆ ನಾವು ಸರ್ಕಾರವನ್ನು ಕೇಳ್ಕೊಳ್ಳೋದೇನು ಅಂತಂದರೆ, ಈ ಮಿನೇಸ್ ಅಂತ ಏನು ಕರಿತಾ ಇದ್ದೀವಿ ಇದನ್ನು ತಡೆಗಟ್ಟಬೇಕಾಗತ್ತೆ. ಸರ್ಕಾರ ಆದಷ್ಟು ಬೇಗ ಇದ್ರ ಬಗ್ಗೆ ಒಂದು ಎನ್ಕ್ವೈರಿ ಮಾಡಿಸಿ ನಿಜವಾಗಲೂ ರಾಂಗ್ ಸರ್ಟಿಫಿಕೇಟ್ ತಗೊಂಡಿರುವಂತಹ ಮತ್ತು ಸುಳ್ಳು ಸರ್ಟಿಫಿಕೇಟ್ ತಗೊಂಡಿರುವಂಥವ್ರನ್ನ ಗುರುತಿಸಿ ಅವ್ರಿಗೆ ಶಿಕ್ಷೆ ಕೊಡಬೇಕು ಮತ್ತು ಈ ಸಣ್ಣ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಸರ್ಕಾರವನ್ನು ಒತ್ತಾಯಿಸಲಿಕ್ಕೆ. ಮತ್ತೆ ಜಾತಿ ಗಣತಿ ಮಾಡ್ತಾ ಅನ್ನೋದು ಅನ್ನೋದಿದೆಯಲ್ಲ, ಅದು ಮತ್ತೆ ಜಾತಿ ಗಣತಿ ಅಲ್ಲ, 10 ವರ್ಷದ ನಂತರ ಮಾಡಬೇಕಾಗಿರುವಂಥ ಗಣತಿ. ಈಗಾಗಲೇ ನಮ್ಮಲ್ಲಿ ಒಂದು ಗಣತಿ ಈಗಾಗಲೇ ಈ ಸರ್ಕಾರ ಮಾಡಿದೆ, ಅದು 10 ವರ್ಷ ಆಗಿದೆ. ಆಗಿರೋದ್ರಿಂದ ಇದು ಎರಡನೇ ಗಣತಿ ಆಗ್ತಾ ಇದೆ ಅಂತ ನಾನು ಸ್ಪಷ್ಟಪಡಿಸ್ತೇನೆ. ಇದು ಮಾಡೋದು ಭಾಳ ಒಳ್ಳೆಯದು. ಅದರಲ್ಲೂ ಕೂಡ ಈ ಥರದ ಸಮಸ್ಯೆಗಳು ಅಲ್ಲಿ ಬಗೆಹರಿಸಲಿಕ್ಕೆ ಸಾಧ್ಯವಾಗತ್ತೆ, ಈ ಸಮಸ್ಯೆಗಳನ್ನು ಅಲ್ಲಿ ಅಡ್ರೆಸ್ ಮಾಡ್ಬೋದು ಅಂತೇಳ್ಬಿಟ್ಟು.